ಸ್ನೇಹಿತರೆ, ತಮ್ಮೆಲ್ಲರಿಗೂ ನೇತ್ರಾ ಕನ್ನಡತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿರುವಂತಹ ಶ್ರೀ ಭದ್ರಕಾಳಿ ಶಕ್ತಿಪೀಠ ಕಾಳಪ್ಪನಹಳ್ಳಿಗೆ ಬಂದಿದ್ದೀವಿ. ಈ ದೇವಸ್ಥಾನ ಸುತ್ತಮುತ್ತಲಿನ ಜಿಲ್ಲೆಗಳಿಗೆ ಮತ್ತೆ ಹಳ್ಳಿಗಳಿಗೆ ಬಹಳನೇ ಚಿರಪರಿಚಿತವಾದಂತಹ ದೇವಸ್ಥಾನ ಇದು. ಸ್ನೇಹಿತರೆ, ಒಂದೊಂದು ಕ್ಷೇತ್ರದಲ್ಲಿ ಒಂದೊಂದು ರೀತಿಯಾದಂತಹ ವಿಶೇಷತೆಗಳಿರುತ್ತೆ. ಈ ಕ್ಷೇತ್ರದಲ್ಲಿಯೂ ಸಹ ಹರಕೆಯನ್ನು ಸಲ್ಲಿಸುವಂತಹ ವಿಧಾನಗಳು ಸಹ ವಿಭಿನ್ನವಾಗಿದೆ. ಸಕಲ ಸಮಸ್ಯೆಗಳ ಪರಿಹಾರಕ್ಕೂ ಸಹ ಈ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ.
ಈ ಕ್ಷೇತ್ರದಲ್ಲಿ ಯಾವ ಯಾವ ಸಮಸ್ಯೆಗಳಿಗೆ ಯಾವ ರೀತಿಯ ಹರಕೆಯನ್ನು ಸಲ್ಲಿಸಬೇಕು ಅನ್ನೋದನ್ನ, ಹಾಗೆ
ಈ ಕ್ಷೇತ್ರದ ವಿಶೇಷತೆ ಏನು, ಹಿನ್ನೆಲೆ ಏನು, ಇಲ್ಲಿರುವಂತಹ ಮಹತ್ವ ಏನು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ.
ಈ ಕ್ಷೇತ್ರ ಬೆಂಗಳೂರಿನಿಂದ 44 ಕಿಲೋಮೀಟರ್, ಹೊಸಕೋಟೆಯಿಂದ 20 ಕಿಲೋಮೀಟರ್ ಹಾಗೂ ಕೋಲಾರದಿಂದ 24 ಕಿಲೋಮೀಟರ್ ಅಂತರದಲ್ಲಿದೆ. ಸ್ವಂತ ವಾಹನದಲ್ಲಿ ಬರೋರಿಗೆ ದೇವಸ್ಥಾನದ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಬೆಂಗಳೂರಿನಿಂದ ಬಸ್ನಲ್ಲಿ ಪ್ರಯಾಣಿಸುವ ಭಕ್ತಾದಿಗಳು ಬೆಂಗಳೂರಿನಿಂದ ಕೋಲಾರಕ್ಕೆ ಹೋಗುವ ಯಾವುದೇ KSRTC bus ಹತ್ತಿ ತಾವರೆಕೆರೆ ಬಸ್ ನಿಲ್ದಾಣದಲ್ಲಿ ಇಳಿದು ತಾವರೆಕೆರೆಯಿಂದ ಕಾಳಪ್ಪನಹಳ್ಳಿ ಕ್ಷೇತ್ರಕ್ಕೆ 2 ಕಿಲೋಮೀಟರ್ ಆಗುತ್ತೆ. ಆಟೋಗಳ ವ್ಯವಸ್ಥೆ ಬಹಳಷ್ಟಿದೆ. ನೀವು ಆರಾಮಾಗಿ ಬಂದು ಈ ಕ್ಷೇತ್ರವನ್ನು ತಲುಪಬಹುದು. ಬಹಳನೇ ಪವಾಡವಿರುವಂತಹ ಕ್ಷೇತ್ರ ಇದು. ಪ್ರತಿ ಶುಕ್ರವಾರ, ಮಂಗಳವಾರ, ಭಾನುವಾರ ಹಾಗೆ ಅಮಾವಾಸ್ಯೆ ಪೌರ್ಣಮಿ ದಿವಸ ವಿಶೇಷ ಪೂಜೆಗಳಿರುತ್ತೆ. ಬಹಳಷ್ಟು ಜನ ದೂರದ ಊರುಗಳಿಂದ ಈ ಕ್ಷೇತ್ರಕ್ಕೆ ಆಗಮಿಸ್ತಾರೆ. ಸ್ನೇಹಿತರೆ, ಸಾಮಾನ್ಯವಾಗಿ ಭದ್ರಕಾಳಿ ಅಂತಂದರೆ ನಮ್ಮ ಮನಸ್ಸಲ್ಲಿ ಮೂಡೋದು ಉಗ್ರ ರೂಪ, ಕೋರೆ ಹಲ್ಲು, ನಾಲ್ಗೆಯನ್ನು ಚಾಚಿ ಉಗ್ರವಾಗಿ ಕಾಣಿಸ್ಕೊಳ್ಳೋಳು ಅಂತ. ಆದರೆ ಈ ಕ್ಷೇತ್ರದಲ್ಲಿ ಸೌಮ್ಯ ಮತ್ತು ಶಾಂತ ರೂಪದ ಭದ್ರಕಾಳಿಯನ್ನು ನಾವು ನೋಡಬಹುದು. ಬರುವಂತಹ ಭಕ್ತಾದಿಗಳ ಕಷ್ಟಗಳನ್ನು ಅರಿತು ಸೌಮ್ಯ ಮತ್ತು ಶಾಂತ ರೂಪದಲ್ಲಿ ಪರಿಹಾರವನ್ನು ಕೊಡ್ತಾ ಇದ್ದಾಳೆ.
ಗಿರಿನಂದಿನಿ ನಂದಿತ ಮೇದಿನಿ ವಿಶ್ವವಿನೋದಿನಿ ನಂದನುತೆ.
ಮಾತಾ ಶ್ರೀ ಭದ್ರಕಾಳಿ ಮಾತಾ ಕೇ, ಮಾತಾ ಶ್ರೀ ಭದ್ರಕಾಳಿ ಮಾತಾ ಕೇ, ಮಾತಾ ಶ್ರೀ ಭದ್ರಕಾಳಿ ಮಾತಾ ಕೇ. ಜೈ.
ತಸ್ಮೈ ನಮೋ ನಮಃ.
ಭೂತೇಷು ಸರಸ್ವತಿ ರೂಪೇಣ ವರ್ತಿತಾಃ.
ನಮಸ್ತಸ್ಮೈ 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 ನಮೋ ನಮಃ.
ಸ್ನೇಹಿತರೆ, ಇವತ್ತು ಶ್ರೀ ಭದ್ರಕಾಳಿ ಶಕ್ತಿಪೀಠದ ವ್ಯವಸ್ಥಾಪಕರು ಮತ್ತೆ ಪ್ರಧಾನ ಅರ್ಚಕರಾದಂತಹ ಶ್ರೀ ನಾಗರಾಜ ಶಾಸ್ತ್ರಿ ಗುರುಜಿಗಳು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರನ್ನ ಮಾತಾಡ್ಸೋಣ. ನಮಸ್ತೆ ಗುರುಜಿ.
ನಮಸ್ಕಾರ.
ಗುರುಜಿ, ಈ ಕ್ಷೇತ್ರದ ಮಹತ್ವ ಏನು, ಈ ಹಿನ್ನೆಲೆ ಏನು ಮತ್ತೆ ವಿಶೇಷತೆಗಳೇನು ಅನ್ನೋದನ್ನ ತಿಳಿಸ್ಕೊಡ್ತೀರಾ?
ತಿಳಿಸ್ಕೊಡ್ತೇನೆ. ಸರ್ವಮಾಂಗಲ್ಯೇ ಶಿವೆ ಸರ್ವಪ್ರಸಾದಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೇ ನಮಸ್ತುತೆ. ಈ ಕ್ಷೇತ್ರ ಕಾಳಪ್ಪನಹಳ್ಳಿಯಲ್ಲಿ ನೆಲೆಸಿರುವಂಥ ಶ್ರೀ ಭದ್ರಕಾಳಿ ಸಮೇತವಾಗಿ ನೆಲೆಸಿರುವಂಥ ಮುಖಂಡೇಶ್ವರ ಮತ್ತು ಕಾಲಭೈರವ ಮಹಾಚೌಡೇಶ್ವರಿ ಮಹಾಪ್ರತ್ಯಂಗರಿ ಶ್ರೀ ವೀರಾಂಜನೇಯ ಸ್ವಾಮಿ ದೇವಿ ಮತ್ತು ನಾಗದೇವತ ಮಹಾಸುಬ್ರಹ್ಮಣ್ಯ ಗಣಪತಿ ನೆಲೆಸಿರುವಂಥ ವಿಶೇಷವಾದ ಒಂದು ದೇವಸ್ಥಾನ. ವಿಶೇಷತೆ, ಈ ಕ್ಷೇತ್ರದ ವಿಶೇಷತೆ ಏನಪ್ಪಾ ಅಂತಂದ್ರೆ, ಈ ಕ್ಷೇತ್ರ ಒಂದು ಪುಟ್ಟ ಗ್ರಾಮ. ಒಂದು ಪುಟ್ಟ ಗ್ರಾಮದಲ್ಲಿ ಇವತ್ತು ಆ ತಾಯಿ ನೆನೆಗೊಂಡು ಎಲ್ಲ ಭಕ್ತರ ಕಷ್ಟಗಳನ್ನ ಕಣ್ಣೀರು ಒರೆಸುತ್ತಾ ಬಂದಂತ ಭಕ್ತರ ಅವರವರ ಸಮಸ್ಯೆಗಳ ತಕ್ಕಂಗೆ ಪರಿಹಾರ ಕೊಟ್ಕೊಂಡು ಬರ್ತಾ ಇದ್ದಾಳೆ ತಾಯಿ ಭದ್ರಕಾಳಿ. ಮತ್ತೆ ಇಲ್ಲಿ ವಿಶೇಷತೆ ಏನಪ್ಪಾ ಅಂತಂದ್ರೆ, ಶಿವ ಶಕ್ತಿ ಒಂದೇ ಗರ್ಭದ ಗುಡಿಯಲ್ಲಿರೋದಂಥದ್ದು ವಿಶೇಷ. ಏನಂತಂದ್ರೆ, ಸಾಮಾನ್ಯವಾಗಿ ಶಿವನನ್ನ ಬಲಭಾಗದಲ್ಲಿ ಪ್ರತಿಷ್ಠಾಪನೆ ಮಾಡಿರ್ತಾರೆ, ಮತ್ತೆ ಒಂದು ದೇವಾಲಯ ಆವರಣದಲ್ಲಿ ಪ್ರತಿಷ್ಠಾಪನೆ ಮಾಡಿರ್ತಾರೆ. ಇಲ್ಲಿ ವಿಶೇಷವಾಗಿ ಏನಪ್ಪಾ ಅಂತಂದ್ರೆ, ಅಮ್ಮನ ಸಂಕಲ್ಪದಂತೆ ಮುಂಭಾಗದಲ್ಲಿ ಪರಮಾತ್ಮನ ಶಿವನು ಮುಕ್ಕಂಡೇಶ್ವರ ಅಂತ ಹೆಸರಿಟ್ಟಿದ್ದೇವೆ. ತದನಂತರ ಹಿಂಭಾಗದಲ್ಲಿ ಭದ್ರಕಾಳಿ ಸೌಮ್ಯ ರೂಪವಾಗಿ ಕೂತಿರೋದಂಥದ್ದು ವಿಶೇಷ. ಈ ಕ್ಷೇತ್ರದಲ್ಲಿ ಮಾನವನ ಜೀವನದಲ್ಲಿ ಬರುವಂತ ಕಷ್ಟಗಳು ಅಂದ್ರೆ, ಪ್ರತಿಯೊಬ್ಬ ಮಾನವನ ಜೀವನದಲ್ಲಿ ಕಷ್ಟಗಳು ಇರೇ ಇರ್ತದೆ. ಯಾರಿಗೂ ಕಷ್ಟ ಅನ್ನೋದಿಲ್ಲ, ನನಗೂ ಇರ್ತದೆ, ಎಲ್ರಿಗೂ ಇರೇ ಇರ್ತದೆ. ಆ ಕಷ್ಟಗಳ ತಕ್ಕಂಗೆ ದೇವಲೋಕ ಭೂಲೋಕ, ದೇವಲೋಕ ಭೂಲೋಕ ಇಲ್ಲೇ ಎಲ್ಲ ಇರ್ತದೆ. ನಾವೇನ್ ಮಾಡ್ತೀವಿ, ಒಂದು ದೇವಸ್ಥಾನನ ಕಟ್ಟಿ ಸಂಕಲ್ಪ ಆಗಿದ್ರೆ ಮಾತ್ರ ದೇವಸ್ಥಾನ ಕಟ್ಟಬೇಕಾಗತ್ತೆ, ಸುಮ್ನೆ ಯಾರು ಕಟ್ಟಕ್ಕಾಗಲ್ಲ. ಆ ದೇವಿ ಸಂಕಲ್ಪ ಆಗಿದ್ರೆ, ಆ ದೇವಿ ಪ್ರೇರಣೆ ಆಗಿದ್ರೆ ಮಾತ್ರ ಆ ದೇವಸ್ಥಾನ ಕಟ್ಟಬೇಕಾದ್ರೆ, ಆ ದೇವಸ್ಥಾನ ಬೆಳಿಬೇಕಾದ್ರೆ ಮತ್ತೆ ಆ ತಾಯಿ ಬಂದು ಹೋಗುವಂಥದ್ದು ಇರ್ತದೆ. ಮತ್ತೆ ಆ ಕ್ಷೇತ್ರದಲ್ಲಿ ಇದೇ ದೇವಲೋಕ ಎಲ್ಲ ಇಲ್ಲೇ ಇರ್ತದೆ. ನಾವು ನೋಡ್ಬೇಕಾದ್ರೆ ನಮ್ಮ ಮನುಷ್ಯನಿಗೆ ಏನು ಕಷ್ಟ ಬರ್ತದೋ ಒಂದು ದೇವಸ್ಥಾನಕ್ಕೆ ಹೋಗಿ ಒಂದು 10 ನಿಮಿಷ ಅಲ್ಲಿ ಪ್ರಾರ್ಥನೆ ಅನ್ನೋದು ಸಲ್ಲಿಸಿ ಒಂದು 10 ನಿಮಿಷ ಆ ಕ್ಷೇತ್ರದ ಕೂತ್ಕೊಂಡಾಗ ನಮ್ಮ ನೋವುಗಳೆಲ್ಲ ಆಚೆ ಹೋಗ್ತದೆ, ನಮ್ಮ ಸಮಸ್ಯೆಗಳೆಲ್ಲ ಶೀಘ್ರವಾಗಿ ಪರಿಹಾರ ಕೊಡ್ತಾಳೆ, ನಮ್ಮ ಮುಂದಿನ ದಿನಗಳಲ್ಲಿ ಶುಭ ಉಂಟು ಮಾಡ್ತಾಳೆ ಆ ಕ್ಷೇತ್ರದಲ್ಲಿ. ಇಲ್ಲಿ ವಿಶೇಷತೆ ಏನಂತಂದ್ರೆ, 18 ಕೈಯುಳ್ಳವಳು ಭದ್ರಕಾಳಿ ಅಂತಂದ್ರೆ 18 ಕೈ, ಒಂದೊಂದು ಕೈಯದಲ್ಲಿ ಒಂದೊಂದು ಆಯುಧಗಳನ್ನು ಪಡೆದಿದ್ದಾಳೆ. ಮತ್ತೆ ಸೌಮ್ಯ ಅಂದ್ರೆ ಲಕ್ಷ್ಮಿ ಕಳೆಯಾಗಿ ಕೂತಿರುವಂಥದ್ದು ಗರ್ಭದ ಗುಡಿಯಲ್ಲಿ. ಮತ್ತೆ ಇಲ್ಲಿ ವಿಶೇಷವಾಗಿ ಹರಕೆ ರೂಪದಲ್ಲಿ ಹರಕೆ ಕಟ್ಟುವಂಥದ್ದು ವಿಶೇಷ, ಕಾಣಿಕೆ ರೂಪದಲ್ಲಿ ಹರಕೆ ಕಟ್ಟುವಂಥದ್ದು. ಹಿಂದಿನ ಕಾಲದಲ್ಲಿ ಹಿಂದೆ ಮಾಡ್ತಾ ಇದ್ರೆ ಅವರೆಲ್ಲ ಮನೆಯಲ್ಲಿ ಹುಷಾರಿಲ್ಲ ಅಂತಂದ್ರೆ, ಮತ್ತೆ ಏನಾದ್ರು ಕಾಯಿಲೆ ಬಿದ್ರೆ, ಮತ್ತೆ ಏನಾದ್ರು ಕೆಲಸ ಕಾರ್ಯ ಆಗ್ಬೇಕಾದ್ರೆ 11 ರೂಪಾಯಿನ ಕಟ್ಟಿ ನವಧಾನ್ಯಗಳನ್ನ ಹಾಕಿ ಒಂದು ಅರ್ಶಿನ ಕುಂಕುಮ ಇಟ್ಟು ಆ ಒಂದು ದೇವಸ್ಥಾನ ಇಲ್ಲ ದೇವ್ರ ಮನೆ ಗೂಡಲ್ಲಿ ಇಡೋರು. ಬೆಳಗ್ಗೆ ಬಟ್ಟಿಗೆ ಅವ್ರು ರೆಡಿ ಆಗಿರೋರು. ಆ ಪದ್ಧತಿಗಳೆಲ್ಲ ಮರ್ತಿದೀವಿ ನಾವೀಗ. ಯಾವ್ದು ಕಾಣಿಕೆ ಕಟ್ಟಲ್ಲ, ಏನು ಇರಲ್ಲ ಈಗ. ಅದೇ ಹಳೆ ಪದ್ಧತಿಯಂತೆ ಅಮ್ಮನವ್ರ ಸಂಕಲ್ಪದಂತೆ ಕಾಣಿಕೆ ಅಂತಂದ್ರೆ ಕರ್ಮದಲ್ಲಿ ಕಳಿಯೋದು. ನಾವು ಕಾಣಿಕೆ ಕೊಟ್ರೆ ಮಾತ್ರ ಕರ್ಮ ಅಳೀತದಂತೆ. ನಾವೇನು ಕಾಣಿಕೆಯನ್ನ ಯಾವುದೊಂದು ಕ್ಷೇತ್ರದಾಗ ಹೋದ 1 ರೂಪಾಯಿಲಾಗಿ 2 ರೂಪಾಯಿಗಳು ಕೊಟ್ಟಾಗ ಅದು ಕರ್ಮ ಅರಿಯೋದಂತೆ. ಕಾಣಿಕೆ ಕೊಟ್ಟಾಗ ನಮ್ಮ ಕರ್ಮ ಅರಿಯೋದಂಥದ್ದು ವಿಶೇಷ. ತೀರ್ಥ ಇಲ್ಲಿ ವಿಶೇಷ ನೋಡಿ, ಆ ತೀರ್ಥ ಅನ್ನೋದು ಬಹಳ ಶಕ್ತಿವಂತವಾದ ತೀರ್ಥ ಅದು. ಯಾಕಂತಂದ್ರೆ ಅಮ್ಮನಿಗೆ ಸಂಕಲ್ಪ ಮಾಡಿ ಅಮ್ಮನ ಶಿಲೆ ಒಂದು ಸಾಲಿಗ್ರಾಮ, ಅದೇನು ದೊಡ್ಡದಾಗಿದೆಯೋ ಅದು ಸಾಲಿಗ್ರಾಮ. ಆ ಸಾಲಿಗ್ರಾಮಕ್ಕೆ ಅಭಿಷೇಕ ಮಾಡಿ ಮತ್ತೆ ಇಲ್ಲಿ ಇರುವಂತದ್ದು ಶಿವಶಕ್ತಿ ಸಾಲಿಗ್ರಾಮ, ವಿಷ್ಣು ಸಾಲಿಗ್ರಾಮ, ನರಸಿಂಹ ಸಾಲಿಗ್ರಾಮ, ಮತ್ತೆ ಸೂರ್ಯ ಸಾಲಿಗ್ರಾಮ, ಇವುಗಳೆಲ್ಲ ಅಭಿಷೇಕ ಮಾಡಿ ಮತ್ತೆ ಪಾದರಸಲಿಂಗ. ಪಾದರಸಲಿಂಗ ಅಂತಂದ್ರೆ ಅದ್ಭುತವಾದ ಒಂದು ಶಕ್ತಿ ಇರುವಂತದ್ದು ಆ ಪಾದರಸಲಿಂಗ. ಪಾದರಸನ ಹದ ಮಾಡಿ ಅದರಿಂದ ಶಿವಲಿಂಗನ ಮಾಡಿ ಅದರಲ್ಲಿ ದ್ರವ್ಯಗಳನ್ನ ಹಾಕಿ ಅದನ್ನ ಒಂದು ಪ್ರಾಣ ಪ್ರತಿಷ್ಠೆ ಮಾಡಿದ್ರೆ ಅದ್ಭುತವಾದ ಶಕ್ತಿ ಇರುವಂತದ್ದು ಪಾದರಸದ ಲಿಂಗಕ್ಕೆ. ಅದನ್ನ ಅಭಿಷೇಕ ಮಾಡಿ ಅದನ್ನ ಒಂದು ಕಡೆ ಶೇಖರಣೆ ಮಾಡಿ ಅದನ್ನ ಭಕ್ತರಿಗೆ, ಆರೋಗ್ಯ ಸಮಸ್ಯೆ ಇರುವಂತವರಿಗೆ ಎಲ್ಲರಿಗೂ ತೀರ್ಥ ರೂಪವಾಗಿ ಕೊಡುವಂಥದ್ದು ವಿಶೇಷ. ಮತ್ತೆ ತುಂಬಾ ಆರೋಗ್ಯ ಸಮಸ್ಯೆ ಇರುವಂತವರು ಇಲ್ಲಿ ಅಮ್ಮನ ಪ್ರತ್ಯಂಗಿರಿ ದೇವಿಯನ್ನ ತಲೆ ಮೇಲೆ ಇಟ್ಟು ಸ್ನಾನ ಮಾಡೋದಂಥದ್ದು ವಿಶೇಷ. ಆ ಮಾಟ ಮಂತ್ರ ಆಗಿರ್ಲಿ, ನೈಟ್ ನಿದ್ದೆ ಬರ್ತಾ ಇಲ್ಲ, ಮೈ ತೂಕ, ದೃಷ್ಟಿ ದೋಷಗಳು ಏನೇ ಇದ್ರೂ ಸಹ ಅದ್ರಲ್ಲಿ ಪರಿಹಾರ ಆಗುವಂಥದ್ದು ಸ್ನಾನ ಮಾಡ್ಕೊಂಡ್ರೆ. ಮತ್ತೆ ಇಲ್ಲಿ ಆರೋಗ್ಯ ಸಮಸ್ಯೆ ಇರುವಂಥವ್ರು 3 ರೂಪಾಯಿ ಕಾಣಿಕೆಯನ್ನು ಕಟ್ತಾರೆ. ಅಂದ್ರೆ 3 ರೂಪಾಯಿ ಕಾಣಿಕೆ ಅಂತಂದ್ರೆ ಸೂರ್ಯ, ಚಂದ್ರ, ಮಂಗಳ. ಮಂಗಳ ಅಂತಂದ್ರೆ ಆರೋಗ್ಯ ಸಮಸ್ಯೆಗಳನ್ನ ಪರಿಹಾರ ಮಾಡುವಂಥವನು. ಅಂಗಾರಕ ಅಂತೀವಿ, ಅಂಗಾರಕ, ಕುಜ ಮತ್ತೆ ಮಂಗಳ ಗ್ರಹ ಅಂದ್ರೆ ಎಲ್ಲ ಮನುಷ್ಯನ ಜೀವನದಲ್ಲಿ ಆರೋಗ್ಯವನ್ನು ಕೊಡುವಂತವನು, ತನ್ನ ತನ್ನ ಕ್ರೂರವಾಗಿ ದೃಷ್ಟಿಗಳನ್ನು ಕೊಡುವಂತವನು ಅಂಗಾರಕ. ಈಗ ಏನು ಚರ್ಮ ಕಾಯಿಲೆ ಬಂತಂದ್ರೆ, ಚರ್ಮ ದೋಷಗಳು ಬಂತಂದ್ರೆ, ಕಿಡ್ನಿ ಏನೋ ಸಮಸ್ಯೆ ಆಗಿದ್ರೆ, ಮತ್ತೆ ಏನೋ ಒಂದು ನಮ್ಮ ರಕ್ತ ಒತ್ತಡ ಆಗಿ ಏನೋ ಒಂದು ಆಗಿದ್ರೆ, ಅದ್ರ ಕುಜ ದೋಷ ಇದ್ರೆ ಮಾತ್ರ ಆ 3 ರೂಪಾಯಿ ಕಾಣಿಕೆಯನ್ನು ಕಟ್ಟಿ ಆ ದೇವಿಯಲ್ಲಿ ಸಂಕಲ್ಪವನ್ನು ಮಾಡ್ಕೊಂಬೇಕು. ದೃಢ ಸಂಕಲ್ಪ ನಾವು ಬಂದು ಕಟ್ಟಿದ್ವಿ ಹೋಗಿದ್ವಿ ಅಲ್ಲ, ಬಂದು ಆ ಕಾಣಿಕೆಯನ್ನ ಹಳದಿ ಬಟ್ಟೆಯಲ್ಲಿ ಕಟ್ಟಿ ದೇವಸ್ಥಾನನ 9 ಪ್ರದಕ್ಷಿಣೆ ಹಾಕಿ, 9 ಪ್ರದಕ್ಷಿಣೆ ಸಮಾಧಾನವಾಗಿ ಕಟ್ಟಬೇಕು. ಆತ್ರ ಹತ್ರವಾಗಿ ಯಾವತ್ತು ಏನು ಮಾಡಕ್ ಹೋಗ್ಬೇಡಿ, ಯಾವುದು ಸಿಗಲ್ಲ ನಿಮ್ಗೆ. ಸಮಾಧಾನವಾಗಿ ಕಟ್ಟಿ ಅದನ್ನ ಒಳಗಡೆ ಹೋದಾಗ ಆ ಶ್ರೀಚಕ್ರಕ್ಕೆ ಮುಟ್ಸ್ಕೊಡ್ತಾರೆ. ಮತ್ತೆ ಅಮ್ಮನಿಗೆ ಒಪ್ಸ್ಬೇಕು, ನಾವ್ ಏನು ಕಟ್ತಾ ಇದೀವಿ ಈ ಸಂಕಲ್ಪ, ಇದನ್ನ ನೆರವೇರಿಸ್ಕೊಡ್ಬೇಕು ತಾಯಿ, ನಿನಗೆ ನಾನು ಬಂದ್ಬಿಟ್ಟಿದ್ದೀನಿ ಕ್ಷೇತ್ರಕ್ಕೆ, ನನಗೆ ಏನ್ ಮಾಡ್ತೀವಿ ಗೊತ್ತಿಲ್ಲ, ನನಗೆ ಇದರಿಂದ ನಾನು ಮುಕ್ತಿ ಕೊಡ್ಬೇಕು, ಈ ಕಾಯಿಲೆಯಿಂದ ನಾನು ಹೊರಗಡೆ ಬರ್ಬೇಕಂತೇಳಿ ಅಮ್ಮನಿಗೆ ಒಪ್ಸಿ ಅಲ್ಲಿ ಮುಂದ್ಗಡೆ ಇದು ತ್ರಿಶೂಲ ಇರ್ತದೆ, ಅಲ್ಲಿ ಕಟ್ಟಬೇಕು. 5 ವಾರ ಸೇವೆ ಮಾಡುವಂಥದ್ದು ವಿಶೇಷ ಇರ್ತದೆ. ಬೂದು ಕುಂಬಳಕಾಯಿ ನೋಡಿ, ಬೂದು ಕುಂಬಳಕಾಯಿ ಅಂತಂದ್ರೆ ಕೂಷ್ಮಾಂಡ. ಕೂಷ್ಮಾಂಡ ಅಂತಂದ್ರೆ ಭೈರವನಿಗೆ ಇಷ್ಟವಾದಂಥದ್ದು ಬೂದು ಕುಂಬಳಕಾಯಿ.
ಕಾಳಿಗೆ ಅಧಿಪತಿಯಾದಂಥ ಮಹಾಭೈರವನಿಗೆ ನಾವು ಬೂದು ಕುಂಬಳಕಾಯಿ ಹಚ್ಚಿದಾಗ ನಮ್ಮ ಇಡೀ ದೇಹದಲ್ಲಿರುವಂಥ ದೃಷ್ಟಿದೋಷಗಳು ಮತ್ತು ದೇಹದಲ್ಲಿರುವಂಥ ಹಲವಾರು ನಮಗೆ ಕಷ್ಟಗಳಿಂದ ಪರಿಹಾರ ಕೊಡುವಂಥದ್ದು ಆ ಕೂಷ್ಮಾಂಡ. ಅದರಲ್ಲಿ 365 ದಿನ ಬತ್ತಿ ಹಾಕ್ತಾರೆ ಮತ್ತೆ ಎಳ್ಳೆಣ್ಣೆ ಬತ್ತಿ ಹಾಕೊಡ್ತಾರೆ. ಅದು ಒಬ್ಬನ ಜೀವನದಲ್ಲಿ ಹಚ್ಚಿದಾಗ 2 ಗಂಟೆ ಆದ್ರೂ ಉರಿತದೆ. ಆ 2 ಗಂಟೆ ಉರಿದಾಗ ನಾವು ಮಾಡಿದ ಕರ್ಮಗಳು, ನಮ್ಮಲ್ಲಾಗಿದ್ದ ದೃಷ್ಟಿದೋಷಗಳು, ನಾವೇನೇ ಒಂದು ಯಾವುದೇ ಮಾಟ ಮಂತ್ರ ಪ್ರಯೋಗ ಆಗಿದ್ರು ಸಹ, ಏನೇ ನಮ್ಮ ಕಷ್ಟಗಳಿದ್ರ ಆ ದೀಪದಿಂದ ಉರಿದೋಗ್ತದೆ. ಕೂಷ್ಮಾಂಡ ಅಂತಂದ್ರೆ ಅಮ್ಮನವರಿಗೆ ಭಾರಿ ಇಷ್ಟವಾದಂಥದ್ದು. ಕೂಷ್ಮಾಂಡ ಅಂತಂದ್ರೆ ಬೂದು ಕುಂಬಳಕಾಯಿ ದೀಪ. ಯಾವತ್ತು ಬೂದು ಕುಂಬಳಕಾಯಿ ದೀಪ ನಾವು ಹಚ್ಚಿದ ಕ್ಷೇತ್ರದಾಗ ಹಚ್ಚಿದಾವೋ ಆ ಸಂಪೂರ್ಣವಾಗಿ ಅನುಗ್ರಹ ಕೊಡ್ತಾಳೆ. ನಾವೇನ್ ಮಾಡ್ತಾ ಇದ್ವಿ, ಬೂದು ಕುಂಬಳಕಾಯಿ ಬರೀ ಇಳಿ ತೆಗೆದು ಹೊಡಿತಾ ಇದೀವಿ ಮನೆಗೆ, ಗಾಡಿಗಳಿಗೆ, ಇದಕ್ಕೆ ಇಳಿ ತೆಗೆದು ಹೊಡಿತಾ ಇದೀವಿ. ಕೂಷ್ಮಾಂಡ ಅಂತನ್ನೋದು ಭಾರಿ ವಿಶೇಷ. ಕಾಳಿಗೆ ಮತ್ತೆ ಭೈರವನಿಗೆ ಕೂಷ್ಮಾಂಡದ ದೀಪ ಹಚ್ಚಿದಾಗ ಆ ಏನು ಸಂಕಲ್ಪ ಅವ್ರು ಇಟ್ಕೊಂಡು ಈ ಕ್ಷೇತ್ರಕ್ಕೆ ಬಂದಿರ್ತಾರೋ ಅದು ಸಂಪೂರ್ಣವಾಗಿ ಅನುಗ್ರಹ ಕೊಡ್ತಾಳೆ ಆ ತಾಯಿ. 3 ವಾರ ಬೂದು ಕುಂಬಳಕಾಯಿ ಹಚ್ಚುವಂಥದ್ದು, 4ನೇ ವಾರ ನಿಂಬೆಹಣ್ಣು ದೀಪ. ಅಂದ್ರೆ ನಿಂಬೆಹಣ್ಣು ದೀಪ ಅಂದ್ರೆ ನವದುರ್ಗಿಗೆ ಸಲ್ಲುವಂಥದ್ದು ವಿಶೇಷ. 9 ನವದುರ್ಗಿಯರು, 9 ನವಗ್ರಹಗಳಿಗೆ ವಿಶೇಷವಾಗಿ ಸಲ್ಲುವಂಥದ್ದು ಆ ನಿಂಬೆಹಣ್ಣು ದೀಪ. ಮತ್ತೆ ಐದನೇ ವಾರ ಅಂತಂದ್ರೆ ಶಿವನಿಗೆ ಪ್ರಿಯವಾದ ದಿನ. ಅವತ್ತು ಸಿಹಿ ಮಾಡುವಂಥದ್ದು ವಿಶೇಷ. ನಮ್ಮ ಜೀವನದಲ್ಲಿ ಇನ್ನು ಮೇಲಾದ್ರೂ ಸಿಹಿ ಬರಲಿ ಅಂತೇಳಿ 2 ಬೆಲ್ಲ ದೀಪ ಹಚ್ಚಿ ಹೋಗ್ತಾರೆ. ಆ ಬೆಲ್ಲದ ದೀಪ ಹಚ್ಚೋದಾಗ ನಿಮ್ಮ ಜೀವನದಲ್ಲಿ ಎಲ್ಲಾ ಕಷ್ಟಗಳು ಪರಿಹಾರ ಆಗ್ತದೆ. ಮುಂದಿನ ಬರುವಂತ ದಿನಗಳೆಲ್ಲ ಸುಲಭವಾಗಿ ನಿಮಗೆ ಅನುಕೂಲ ಆಗ್ತದೆ. ಮತ್ತೆ ಕೋರ್ಟ್ ವಿಚಾರ, ಭೂಮಿ ವಿಚಾರ, ನಮ್ಗೆ ಆಸ್ತಿ ಯಾವುದೋ ಬೇರೆಯವ್ರು ನಮ್ಮನ್ನು ಕೇಸ್ ಹಾಕಿದ್ದಾರೆ ಅಂತಂದ್ರೆ ಭೂಮಿ ವಿಚಾರ ಅಂದ್ರೆ ಬುಧನ ಅಧಿಪತಿ ಆಗಿರೋದು 4 ರೂಪಾಯಿ ಕಟ್ತಾರೆ. ಮತ್ತೆ ನಮಗೆ ಆ ಹಣಕಾಸು ಬರಬೇಕು, ಹಣಕಾಸು ಕೊಟ್ಟಿದ್ದೀವಿ, ನಮ್ಮ ಕೆಲಸ ಕಾರ್ಯಗಳಾಗ್ತಾ ಇಲ್ಲ, ವಿಳಂಬ ಆಗ್ತಾ ಇದ್ರೆ ಗುರು ಅನುಗ್ರಹ ಬೇಕಂತಂದಾಗ 5 ರೂಪಾಯಿನ ಕಟ್ತಾರೆ. ಆ 5 ಸಂಖ್ಯೆ ಗುರು ಸಂಕೇತ, 5 ರೂಪಾಯಿ ಕಟ್ತಾರೆ. ಮತ್ತೆ 6 ರೂಪಾಯಿ ಅಂತಂದಾಗ ಹಣಕಾಸು ವ್ಯಾಪಾರದಲ್ಲಿ ನಾವು ಎಷ್ಟೇ ವ್ಯಾಪಾರ ಮಾಡ್ತಾ ಇದ್ವಿ ಅಭಿವೃದ್ಧಿ ಆಗ್ತಾ ಇಲ್ಲ, ವ್ಯಾಪಾರದಲ್ಲಿ ಅನನುಕೂಲ ಆಗ್ತಿದೆ, ಶತ್ರುಗಳ ಕಾಟ ಆಗ್ತಿದೆ, ನಮ್ಮ ವ್ಯಾಪಾರದಲ್ಲಿ ಲಕ್ಷ್ಮಿ ನಮಗೆ ಕೃಪಾ ಕಟಾಕ್ಷ ಆಗಿಲ್ಲ ಅಂತಂದಾಗ ಆ ಶುಕ್ರನ ಅಂದ್ರೆ ಶುಕ್ರನ ಒಲದ್ರೆ ಮಾತ್ರ ಮನುಷ್ಯನ ಜೀವನದಲ್ಲಿ ಲಕ್ಷ್ಮಿ ಕಳೆ ಹುಟ್ಟುತ್ತದೆ. ಆ ಶುಕ್ರನ ಅನುಗ್ರಹ ಇಲ್ಲ ಅಂತಂದ್ರೆ ಏನೂ ಆಗಲ್ಲ. ಆ 6 ರೂಪಾಯಿ ಕಾಣಿಕೆಯನ್ನು ಕಟ್ಟಿ ಅಂದ್ರೆ ಈ ವಿಚಾರಗಳಿಗೆ, ಹಣ ವಿಚಾರಗಳಿಗೆ, ವ್ಯಾಪಾರ ವಿಚಾರಗಳಿಗೆ, ಮತ್ತು ವ್ಯಾಪಾರಗಳಿಗೆ ಉದ್ಯೋಗ ಅಭಿವೃದ್ಧಿ ಆಗ್ಬೇಕಂದ್ರೆ 6 ರೂಪಾಯಿನ ಕಟ್ಟಿ ಸೇಮ್ ಅದೇ ನಾವು 9 ಪ್ರದಕ್ಷಿಣೆ ಹಾಕಿ 5 ವಾರ ಸೇವೆ ಮಾಡುವಂಥದ್ದು ವಿಶೇಷ. ಮತ್ತೆ 7 ರೂಪಾಯಿ, 7 ರೂಪಾಯಿ ಅಂತಂದ್ರೆ ಸಂತಾನ ವಿಚಾರ, ಮಕ್ಕಳ ವಿಚಾರ, ಮದುವೆ ವಿಚಾರ, ಮತ್ತೆ ಕೋರ್ಟ್ ವಿಚಾರ. ಅಂದ್ರೆ ತುಂಬಾ ವರ್ಷಗಳಾಗಿದೆ ಕೋರ್ಟು ಹಾಕಿ ಆ ಕೋರ್ಟ್ಗಳಿಂದ ನಮ್ಗೆ ಆಗ್ತಾ ಇಲ್ಲ, ವಿಳಂಬ ಆಗ್ತಾ ಇದೆ ಅಂತಂದಾಗ ಆ 7 ರೂಪಾಯಿ ಕಟ್ಟಿ ಸಂಕಲ್ಪ ಮಾಡಿ. 7 ಸಂಖ್ಯೆ ಬಂದು ಮಹಾತ್ಮನು, ಶನಿ ಮಹಾತ್ಮನು 7ನೇ ಸಂಖ್ಯೆ. ಯಾಕಂತಂದ್ರೆ ಮನುಷ್ಯನ ಜೀವನದಲ್ಲಿ ಕರ್ಮ ಫಲಗಳ ಕೊಡುವಂತವನು ವಿಶೇಷವಾಗಿ ಮಹಾಶನಿ ಮಹಾತ್ಮ. ಅವನೇನು ಕರ್ಮಗಳು ಮಾಡ್ತಾನೋ ಅದ್ರ ತಕ್ಕಂಗೆ ಪರಿಹಾರ ಕೊಡುವಂತವನು, ಆಯುಸ್ಸನ್ನು ಕೊಡುವಂತವನು ಶನಿ ಮಹಾತ್ಮನು. ಆ 7ನೇ ಸಂಖ್ಯೆ ಕಟ್ಟೋದಾಗ ಅವನ ಅನುಗ್ರಹ ಆಗ್ತದೆ, ನಮ್ಮ ಜೀವನದಲ್ಲಿ ಎಲ್ಲ ಕಷ್ಟಗಳು ಬಿಡುಗಡೆ ಆಗ್ತದೆ, ಮುಂದಿನ ದಿನಗಳಲ್ಲಿ ಶುಭ ಆಗ್ತದೆ. ಮತ್ತೆ ಇಲ್ಲಿ 8 ರೂಪಾಯಿ ಕಟ್ಟುವಂಥದ್ದು. 8 ರೂಪಾಯಿ ಅಂತಂದ್ರೆ ರಾಹು ದೃಷ್ಟಿ.
ರಾಹು ದೃಷ್ಟಿ ಅಂತಂದ್ರೆ 8ನ ಸಂಖ್ಯೆ ಬಂದು ರಾಹು. ರಾಹುನಂತಂದ್ರೆ ಕ್ರೂರ ದೃಷ್ಟಿ ಬಿದ್ದಾಗ ನರದೃಷ್ಟಿ, ಮಾಟ ಮಂತ್ರ, ತಾಂತ್ರಿಕ ಪ್ರಯೋಗಗಳು, ಮತ್ತೆ ನಮ್ಮ ದೃಷ್ಟಿ ದೋಷಗಳು, ಮನೆಯಲ್ಲಿ ಅಶಾಂತಿ, ಜಗಳ, ಗಂಡ ಹೆಂಡತಿಗೆ ಜಗಳ, ಈ ತರ ಸಮಸ್ಯೆಗಳಿದ್ದಾಗ ಶತ್ರುಗಳ ಬಾಧೆ. ಶತ್ರುಗಳಂತಂದ್ರೆ ನಾವು ಸುಮ್ ಸುಮ್ನೆ ನಾವು ಏನೋ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತೀವಿ, ನಮ್ಮನ್ನ ಸುಮ್ ಸುಮ್ನೆ ಆಡ್ಕೊಳ್ಳೋದು, ನಾಲ್ಕು ಜನ ಮುಂದ್ಗಡೆ ಕೂತ್ಕೊಂಡು ಏನೋ ಒಂದು ಲೆಕ್ಚರ್ ಕೊಡೋದು, ಅವ್ನು ಹಂಗ್ ಮಾಡ್ತಾನೆ ಇವ್ನು ಮಾಡ್ತಾನೆ, ಯಾರು ಏನು ಸುಮ್ಮನೆ ಕೊಡಲ್ಲ. ಕಷ್ಟ ಬಿದ್ದರೆ ಮಾತ್ರ ನಮ್ಗೆ ದುಡ್ಡು ಕೊಡ್ತಾರೆ, ಕಷ್ಟ ಬಿದ್ದರೆ ಮಾತ್ರ ನಮ್ಗೆ ಸಿಗೋದು. ಏನಾದ್ರೂ ಕೂಲಿ ನಮ್ಗೆ ಏನೋ ಮಾಡಿದ್ರೆ ಮಾತ್ರ. ಸುಲಭ ಕೂತ್ಕೊಂಡಿದ್ರೆ ಯಾರು ಕೊಡಲ್ಲ ಈ ಪ್ರಪಂಚದಲ್ಲಿ. ಹಾಗಾಗಿ ನಾವೇನೋ ಕಷ್ಟ ಬೀಳ್ತೀವಿ, ಏನೋ ಒಂದು ಮಾಡ್ಕೊಂಬಕಂತೇಳಿ ಜೀವನದಾಗ ಮುಂದೆ ಬರ್ತಾ ಇರ್ತೀವಿ ಒಂದೊಂದು ಹಂತವಾಗಿ. ಯಾರು ಬೆನ್ ತೊಟ್ಟರಿಲ್ಲ. 100ರಲ್ಲಿ 10 ಜನ ನಮ್ಮನ್ನು ದೂಷಣೆ ಮಾಡೋರು ಇರ್ತಾರೆ, ಬೆನ್ ತೊಟ್ಟದಿರಲ್ಲ. ಅವನೇನೇ ಬೆಳಿತಾವನೆ, ಅವ್ನ ಕಷ್ಟ ಬಿದ್ದೇನೋ ಮಾಡ್ತಾನೆ, ಅವನೇನೋ ಒಂದು ಕೂಡ ಹಾಕ್ತಾನೆ, ಮನೆ ಕಟ್ತಾನೆ, ಉದ್ಧಾರ ಆಗ್ತಾನೆ, ಚೆನ್ನಾಗಿ ಆಗ್ತಾ ಇರ್ತಾನೆ. ಕೆಲವ್ರಿಗೆ ಸಹಿಸಲ್ಲ, ಏನಾನ ಮಾಡಿ ಜನತಾ ಕೂತ್ಕೊಳ್ಳೋದು, ಅವ್ನ ಕಾಲು ಎಳೆಯೋದು, ಅಯ್ಯ ಅವನ್ನೆಲ್ಲ ಅಲ್ಲಿ ತಗೊಂಬಂದು ಅವ್ರ ತಲೆ ಯಾರು ಹೊಡಿ ತಲೆ ಹೊಡೆಯಕ್ ಬಿಡ್ತಾರೆ ಈ ಕಾಲದಲ್ಲಿ, ಎಲ್ಲರೂ ದಡ್ರಲ್ಲ. ಅವ್ರವ್ರ ಕಷ್ಟ ಬಿದ್ದರೆ ಅದೇ ಅವನ ಕೆಲಸದ ಬಗ್ಗೆ ಇಂಟ್ರೆಸ್ಟ್ ಕೊಟ್ರೆ ಅವನು ಚೆನ್ನಾಗಿ ಆಗ್ತಾನೆ. ಶತ್ರುಗಳು ಎಲ್ಲಿರ್ತಾರೋ ಬೆಳಕ್ ಚಾನ್ಸ್ ಅವಾಗ ನಮಗೆ. ಶತ್ರುಗಳು ಇರಲೇಬೇಕು ನಮ್ಮ ಜೀವನದಾಗ. ಆ ಶತ್ರುಗಳಿದ್ದಾಗ ಮಾತ್ರ ನಾವು ಬೆಳಿಬೇಕಾದ್ರೆ, ನಾವು ಮುಂದೆ ಬರಿಬೇಕಾದ್ರೆ. ಹಂಗಾಗಿ ಆ ಶತ್ರುಗಳ ಸಮಸ್ಯೆಗೆ ಅಂದ್ರೆ ಶತ್ರುಗಳು ನಮ್ಗೆ ಏನೇ ಕೆಟ್ಟದ್ದು ಬಯಸಿದ್ರು ಆಗಬಾರದು, ಅವರಿಂದ ನಮಗೆ ಕೆಟ್ಟದ್ದು ಏನೇ ಬಯಸಿದಾಗ ನಮ್ಮನ್ನು ತಾಕಬಾರದು ಅಂತೇಳಿ ಆ 8 ರೂಪಾಯಿ ಸಂಕಲ್ಪ ಮಾಡೋಗ್ತಾರೆ. ದೃಷ್ಟಿದೋಷಗಳಿದ್ರೆ 8 ರೂಪಾಯಿ ಮಾಡೋಗ್ತಾರೆ. ಮತ್ತೆ 11 ರೂಪಾಯಿ, 11 ರೂಪಾಯಿ ಅಂದ್ರೆ ಸೂರ್ಯಚಂದ್ರ ಇಬ್ರು. 11 ರೂಪಾಯಲ್ಲಿ ಆರ್ಥಿಕ ಸಮಸ್ಯೆ, ಮನೆ ಕಟ್ಟಬೇಕು, ಮನೆಯಲ್ಲಿ ಗಂಡ ಹೆಂಡತಿ ಜಗಳ, ಮನೆಯಲ್ಲಿ ಅಶಾಂತಿ, ಮಕ್ಕಳ ವಿಚಾರ, ಮಕ್ಕಳಲ್ಲಿ ಅಶಾಂತಿ, ವಿದ್ಯಾಭ್ಯಾಸ ಮಕ್ಕಳಿಗೆ, ಮತ್ತೆ ಎಲ್ಲ ಆರ್ಥಿಕ ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಬರುವಂತ ಎಲ್ಲ ಸಮಸ್ಯೆಗಳಿಗೂ 11 ರೂಪಾಯಿ ಕಟ್ಟಿ ಆ 9 ಪ್ರದಕ್ಷಿಣೆ ಮಾಡಿ 5 ವಾರ ಸೇವೆ ಮಾಡಾದಾಗ ಅದು ಏನು ಸಂಕಲ್ಪ ಇಟ್ಕೊಂಡು ಮಾಡ್ಕೊಂಡು ಹೋಗಿರ್ತೀರೋ ಅದು ನೆರವೇರ್ತದೆ. ಮತ್ತೆ ನೀವು ಬಂದು ಏನ್ ಮಾಡ್ತೀರ ಅಂತಂದ್ರೆ ಒಂದು ಸಂಕಲ್ಪ ಮಾಡ್ಕೊಳ್ಳಿ, ಏನೇ ಕಟ್ಟಬೇಕಾದ್ರೆ ಒಂದು ಸಂಕಲ್ಪ ಮಾಡ್ಕೊಳ್ಳಿ, 3 ದಿನ ವಾರದೊಳಗೆ ಆಗ್ತದೆ. ನೀವೇನ್ ಮಾಡ್ತಾ ಇದ್ರಿ ತಪ್ಪಂತಂದ್ರೆ ವಾರ ವಾರಕ್ಕೆ ಬರೋದು, ಒಂದೊಂದು ಒಂದೊಂದು ಕಟ್ಬಿಟ್ಟು ಹೋಗೋದು, ಅದು ಯಾವತ್ತೂ ಆಗಲ್ಲ. ದೇವ್ರಿಗೆ ನಾವು ಒಂದೊಂದು ಒಪ್ಸ್ಬೇಕು. ನಾವು ಒಬ್ಬರೆಲ್ಲ ಭಗವಂತನಿಗೆ ಲಕ್ಷಾಂತರ ಜನ, ಅವನ್ನೆಲ್ಲರೂ ಕಷ್ಟ ನೋಡ್ಕೊಂಡ್ ಬರ್ಬೇಕು, ನಾವು ಕಾಯ್ಬೇಕು. ನಾವೇನ್ ಮಾಡ್ತೀರಿ ಅಂದ್ರೆ ನಾವು ಕೈ ಹಿಡ್ಕೊಳಕ್ ಹೋಗ್ತೀರಿ ದೇವ್ರು, ನಾವು ನೋಡ್ಬಿಟ್ಟು ಆಸೆ ಬಿಟ್ಬಿಡ್ತೀವಿ. ಆ ದೇವಿ ನಮ್ಮನ್ನ ಕೈ ಹಿಡಿಬೇಕು. ಅವಳು ಹಿಡಿದ್ಲಂದ್ರೆ ನೀವು ಇರೋವರೆಗೂ ಅವಳ ಕೈ ಬಿಡೋ ಚಾನ್ಸೇ ಇಲ್ಲ. ಅವಳು ಹಿಡಿಯೋವರೆಗೂ ನಾವು ಕಾಯ್ಬೇಕು. ಅವಳು ಯಾವತ್ತೂ ಬಿಡಬಾರದು. ಬಿಟ್ರೆ ನಾವು ಏನ್ ಮಾಡ್ತೀವಿ, ಒಂದು 3 ವಾರ ಬರ್ತೀವಿ ನಮ್ ಕೆಲಸ ಆಗಿಲ್ಲ ಸ್ವಾಮಿ, 4 ವಾರ ಬಂದು ನಮ್ ಕೆಲಸ ಆಗಿಲ್ಲ ಸ್ವಾಮಿ, 5 ವಾರ ಯಾವತ್ತೂ ಕೈ ಬಿಡಬೇಡಿ. ಬಂದ್ಬಿಟ್ಟಿದ್ದೀನಿ ನಿನ್ ಕ್ಷೇತ್ರಕ್ಕ, ನಾನು ಏನ್ ಮಾಡ್ತೀನೋ ಗೊತ್ತಿಲ್ಲಮ್ಮ, ನೀನು ಒಳ್ಳೇದು ಮಾಡ್ಲೇಬೇಕು ನನ್ಕಂತೇಳಿ ದೃಢ ಸಂಕಲ್ಪ ಮಾಡಿ ಅಮ್ಮನಿಗೆ ಒಪ್ಸ್ಬಿಟ್ಟು ಹೋಗಿ, ನಿಮ್ ಕೆಲಸ 100% ಆಗೇ ಆಗ್ತದೆ. ಅಷ್ಟು ಶಕ್ತಿ ಇದೆ ಅಮ್ಮನ ಹತ್ರ, ಮತ್ತು ಶಿವನ ಹತ್ರ ಅಷ್ಟು ಶಕ್ತಿ ಇದೆ. ಯಾಕಂತಂದ್ರೆ ಒಂದೇ ಜಾಗದಲ್ಲಿ ತಂದೆ ತಾಯಿ ಇರೋದ್ರಿಂದ ಶೀಘ್ರ ಫಲ ಅನುಗ್ರಹ ಕೊಡ್ತಾಳೆ. ಮತ್ತು ಎಲ್ಲ ಸಮಸ್ಯೆಗಳಿಗೂ ಅನುಗ್ರಹ ಕೊಡುವಂಥದ್ದು ಈ ಕ್ಷೇತ್ರದಲ್ಲಿ. ಅವರವರ ಸಮಸ್ಯೆಗಳ ತಕ್ಕಂಗೆ, ಅವರವರ ಜೀವನಗಳ ಸಮಸ್ಯೆಗಳ ತಕ್ಕಂಗೆ ಈ ಹರಕೆ ರೂಪದಲ್ಲಿ ಕಟ್ಟಿ ಆ ಸೇವೆ ಮಾಡಿದ್ರೆ, ಆ ಸೇವೆ ಮಾಡಿದ 5 ವಾರದಲ್ಲಿ ನೀವೇನು ಸಂಕಲ್ಪ ಇಟ್ಕೊಂಡು ಮಾಡಿರ್ತೀರೋ ಅದು ಸಂಪೂರ್ಣವಾಗಿ ಈ ಕ್ಷೇತ್ರದಲ್ಲಿ ನೆರವೇರ್ತದೆ. ಆ ತಾಯಿ ಎಲ್ರಿಗೂ ಅನುಗ್ರಹ ನೀಡ್ತಾಳೆ. ಆ ತಾಯಿಯವರು ಎಲ್ಲೂ ಒಳ್ಳೇದು ಮಾಡಲಿ. ಇಲ್ಲಿ ಬಂದಿರುವಂಥ ಎಲ್ಲ ಭಕ್ತರಿಗೂ ಆ ತಾಯಿ ಅವ್ರು ಹೇಳಿದಂಥ ಸಂಕಲ್ಪ ತಲುಪಿ ಅವರಿಗೆ ಶೀಘ್ರ ಫಲ ಅನುಗ್ರಹ ಕೊಡೋಣ ಅಂತೇಳಿ ಆ ದೇವಿನ ಪ್ರಾರ್ಥನೆ ಮಾಡೋಣ.
5 ವಾರದಿಂದ ಇನ್ನು 2.5 ತಿಂಗಳಿಂದನೂ ಬರ್ತಾ ಇದ್ದೀನಿ. ನನಗೆ ಒಳ್ಳೇದಾಗಿದೆ. ನಾನು ಚೀಟಿ ಕಾಸು ಬಂದಿರಲಿಲ್ಲ, ಮನೆಯಲ್ಲೇ ಹರಕೆ ಕಟ್ಟಿಕೊಂಡು ಅಮ್ಮನಿಗೆ ನಾನು ಇಲ್ಲಿ ಸೋಮವಾರ ಬಂದೆ. ಅಮೌಂಟ್ ಎಲ್ಲ ಬಂದು ಸೇರ್ತು. ಮತ್ತೆ ಮೈಯಲ್ಲಿ ಆರೋಗ್ಯ ಸರಿ ಇರಲಿಲ್ಲ, ಅದು ಸರಿ ಹೋಯ್ತು. ವಿದ್ಯಾಭ್ಯಾಸಕ್ಕಾಗಿ ಮಕ್ಕಳಿಗೆ ಮೊರೆ ಹೋಗ್ತಾ ಇದ್ದೀನಿ, ವಿದ್ಯಾಭ್ಯಾಸ ಕೊಡಿ ಅಂತ ಹೇಳ್ಬಿಟ್ಟು. 100ಗೆ 101% ಹೇಳ್ತಾ ಇದ್ದೀನಿ. ತುಂಬಾ ಸತ್ಯ ಇದೆ. ಎಲ್ಲರೂ ಬನ್ನಿ, ನಿಮ್ಮ ಕೈಲಾದಷ್ಟು ಮಾತ್ರ ಸೇವೆಯನ್ನ ದೇವ್ರಿಗೆ ಮಾಡಿ, ಒಳ್ಳೇದಾಗುತ್ತೆ. ಆ ಯಮ್ಮ ನಂಬುದವ್ರನ್ನ ಕೈ ಬಿಡಲ್ಲ. ಕಾಳಿಕಮ್ಮ ಮತ್ತೆ ಪ್ರತ್ಯಂಗಿರ ತಾಯಿನೇ ಇದ್ದಾರೆ ಇಲ್ಲೇ. ತುಂಬಾ ಚೆನ್ನಾಗಿ ಅನುಕೂಲ ಆಗಿದೆ ನಮ್ಗೆ.
ನಿಮ್ಮ ಹೆಸರೇನು, ಎಲ್ಲಿಂದ ಬರ್ತಾ ಇದ್ದೀರಾ?
ಸುಜಾತ, ಅಲ್ಲಿ ವರ್ತೂರಿಂದ ಬರ್ತಾ ಇದ್ದೀರಿ.
ವರ್ತೂರಿಂದ ಬರ್ತಾ ಇದ್ದೀರಾ.
ಆರೋಗ್ಯ ಸಮಸ್ಯೆ ಇತ್ತು ಸ್ವಲ್ಪ, ಬಾಡಿಯಲ್ಲಿ ಪೇನ್ ಇತ್ತು.
ಹಾ ಹಾ
ಬಂದು 3 ರುಪೀಸ್ ಹರಕೆ, 4 ರುಪೀಸ್ ಹರಕೆ ಕಟ್ಬಿಟ್ಟು ಹೋಗಿದ್ರಿ.
ಹಾ ಹಾ ಹಾ
ಆವಾಗಿಂದ ಆರೋಗ್ಯ ಸಮಸ್ಯೆ ಪರವಾಗಿಲ್ಲ.
ಹಾ
ಆಮೇಲೆ ಇವಾಗ 11 ರುಪೀಸ್ ಕಟ್ಟಿದ್ದೀರಿ.
ಹ್ಮ್
ಉದ್ಯೋಗ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಮನೆ ಸಮಸ್ಯೆ, ಎಲ್ಲ ಸಮಸ್ಯೆಗೂ ಪರಿಹಾರ.
ಹ್ಮ್
ಆರೋಗ್ಯ ಸಮಸ್ಯೆ ಪರವಾಗಿಲ್ಲ.
ಹಾ, ಆರೋಗ್ಯ ಸಮಸ್ಯೆ ಇಲ್ಲಿಗೆ ಬಂದು ಹರಕೆ ಕಟ್ಟಿದಾಗಿಂದ ಸರಿ ಹೋಗಿದೆ ನಿಮ್ಗೆ?
ಹರಕೆ ಕಟ್ಟಿಟ್ಟು ಸರಿ ಹೋಗಿದೆ.
ಹಾ ಹಾ.
ಹ್ಮ್.
ಏನಂತ, ಯಾವ ತರ ಸಮಸ್ಯೆ ಇತ್ತು ಏನು?
ಅದೇ ಬಾಡಿಯಲ್ಲಿ ಪೈನು, ಮೈ ಈ ಕಡೆ ಈ ಕಡೆ ಎಲ್ಲ ಸೈಡ್ ನೋವು ಎಲ್ಲ ಬರೋದು, ಅದೆಲ್ಲ ಪರವಾಗಿಲ್ಲ ಇವಾಗ, ಪರವಾಗಿಲ್ಲ.
ಹಾ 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 ಹ್ಮ್, ಪರವಾಗಿಲ್ಲ ಈಗ. ಹಾ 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 ಹಾ
ಇವಾಗ 11 ರುಪೀಸ್ ಕಟ್ಟಿದ್ದೀನಿ.
ಹ್ಮ್
ಉದ್ಯೋಗ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಮನೆ ಸಮಸ್ಯೆ, ಎಲ್ಲ ಸಮಸ್ಯೆಗೂ ಪರಿಹಾರ ಅಂತ 11 ಇನ್ನೊಂದು ಹರಕೆ ಕಟ್ಟಿದ್ದೆ.
ಹ್ಮ್ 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 ಒಂದು ಹರಕೆ ಆಗಿದೆ, ಇವಾಗ ಇನ್ನೊಂದು ಮತ್ತೊಂದು ಹರಕೆಗೆ ಬರ್ತಾ ಇದ್ದೀರಾ.
ನಮಗೆ ಎದೆ ನೋವಿತ್ತು, ತುಂಬ ಒಂಥರ ಟೆನ್ಷನ್ ಥರ ಆಗ್ತಾ ಇತ್ತು.
ಹಾ, ಓಹೋ,
ಈ ತಾಯಿ ಬಂದ್ಮೇಲೆ ಎಲ್ಲ ಹರಕೆ ಕಟ್ಕೊಂಡ್ಮೇಲೆ ಎಲ್ಲ ಆಗಿದೆ.
ಒಂದು ಚಿನ್ನದ ತಾಲಿ ಮಾಡಿಸ್ಕೊಡ್ತೀನಿ ನಿಮಗೆ.
ಹೌದಾ?
ಹೌದು.
ನೀವ್ ಅನ್ಕೊಂಡಿರೋ ಹರಕೆ ಈಡೇರಿದ್ರೆ ಚಿನ್ನದ ತಾಳಿ ಮಾಡಿಸ್ಕೊಡ್ತೀನಿ ಅಂತ ಹರಕೆ ಹೊತ್ತಿದ್ದೀರಾ.
ಹಾಂ, ಮಾಡಿಸ್ಕೊಡ್ತೀನಿ.
ಕಾಟ ಎಲ್ಲೋದ್ರೂ ಕಾಟಗಳ ಶತ್ರುಗಳದು. ನಾವು ಬಿಸ್ನೆಸ್ ಮಾಡ್ತಾ ಇದ್ರೆ ಅಲ್ಲೂ ಶತ್ರುಗಳು ಉಟ್ಕೊಂತಾರೆ, ವ್ಯವಹಾರ ಮಾಡ್ತಾ ಇದ್ರೆ ಅಲ್ಲೂ ಶತ್ರುಗಳು ಉಟ್ಕೊಂತ ಇದಾರೆ, ಮನೆ ಕಟ್ಕೊಂಡು ಮನೆ ತಗೊಂಡ್ವಾ ಅಲ್ಲೂ ಶತ್ರುಗಳು ಪಕ್ಕದಾಗ ನಿಂತ್ಕೊಂತಾರೆ. ಎಲ್ಲೋದ್ರೂ ಶತ್ರುಗಳೇ. ಮನೆಯಲ್ಲಿ ತುಂಬಾ ಸಮಸ್ಯೆಗಳಿದ್ದಾಗ ನಮ್ಗೇನು ಆಗ್ತಾ ಇಲ್ಲ, ಏನ್ ಮಾಡಿದ್ರು ನಾವು ಉದ್ಧಾರ ಆಗ್ತಾ ಇಲ್ಲ, ನಮ್ಮ ಬಡತನ ಜಾಸ್ತಿ, ನಮ್ಗೆಲ್ಲೋದ್ರು ಶತ್ರುಗಳು, ನಾವು ಆಚೆ ಹೋದ್ರು ಶತ್ರುಗಳು, ನಮ್ಮ ಹತ್ರ ಏನು ನಡೀತಾ ಇಲ್ಲ ಅಂದಾಗ ಇದೊಂದು ಕೆಲಸ ಮಾಡಿ ಉಪಯೋಗ ಹೇಳ್ಕೊಡ್ತೀನಿ. ಅವಳು ಬೆಂಕಿ ಒಳದ್ರೆ ಬೆಳಿತೀವಿ, ಒಲಿಲ್ಲ ಅಂದ್ರೆ ಸುಟ್ಕೊಂಡು ಹೋಗ್ತಾ ಇರ್ತೀವಿ. ಅದಕ್ಕೆ ಅವಳು ಸವಾಸ ಯಾರು ಮಾಡಲ್ಲ. ನಾವ್ ಎಷ್ಟೋ ಸಾವಿರಾರು ಕೆಜಿ ಹಾಕಿದ್ರು ಒಂದು ಚೂರು ಘಾಟ್ ಬರಲ್ಲ. ಒಂದು ಮೆಣಸಿನ್ಕಾಯಿ ಮನೇಲಿ ಹಾಕಿದ್ರೆ ಮನೆಲ್ಲ ಘಾಟ್ ಗಿರಕ್ ಆಗಲ್ಲ, ಅಷ್ಟು ಶಕ್ತಿ ಇರ್ತದ ಯಮ್ಮನ ಹತ್ರ.
Please like, share, subscribe.